Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss any updates.
ಇಂದು ನಾವು ಗಾದೆಮಾತು ಅಂತ ಹೇಳಿದರೆ Proverb ಎಂದು ಇದರ ಅರ್ಥ. ಇಂದಿನ ಗಾದೆ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲನೆಯದಾಗಿ ಗಾದೆ ಮಾತಿಗೆ 3 ಅಂಕಗಳಿರುತ್ತವೆ. ಬನ್ನಿ ಹಾಗಾದರೆ ಪೀಠಿಕೆಗೆ 1 ಅಂಕ ಹಾಗೂ ವಿವರಣೆಗೆ 2 ಅಂಕ. ಪೀಠಿಕೆ ಅಂತ ಹೇಳಿದರೆ ಇಂಟ್ರಡಕ್ಷನ್ ಎಂದು ಇದರ ಅರ್ಥ. ಪೀಠಿಕೆಯಲ್ಲಿ ನಾವು ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಇವು ನಮ್ಮ ಪೂರ್ವಿಕರ ಅನುಭವದಿಂದ ಹೇಳಿರುವ ನೀತಿ ಮಾತುಗಳಾಗಿವೆ. ಅಂತಹ ಜನಪ್ರಿಯ ಗಾದೆಗಳಲ್ಲಿ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆಯು ಒಂದಾಗಿದೆ. ನೋಡಿ, ಇಷ್ಟು ಪೀಠಿಕೆಯನ್ನು ಬರೆದರೆ ನಿಮಗೆ 1 ಅಂಕ ಸಿಗುತ್ತೆ. ನೆಕ್ಸ್ಟ್ ಇದಾದ ನಂತರ ವಿವರಣೆ, ವಿವರಣೆಗೆ 2 ಅಂಕ. ಬನ್ನಿ ಹಾಗಾದರೆ ವಿವರಣೆಯನ್ನು ನಾವು ನೋಡ್ಕೊಳ್ಳೋಣ. ವಿವರಣೆ ಅಂತ ಹೇಳಿದರೆ ಎಕ್ಸ್ಪ್ಲನೇಷನ್ ಎಂದು ಇದರ ಅರ್ಥ. ವಿವರಣೆ: ಉಪ್ಪು ತಿನ್ನುವುದೆಂದರೆ ಬೇಡದಿರುವ ಕೆಲಸ ಮಾಡುವುದು, ಅಗತ್ಯ ಇರದ ಕಾರ್ಯವನ್ನು ಎಸಗುವುದು. ಆ ಕಾರ್ಯ ಆ ಸಮಯಕ್ಕೆ ಆ ಸ್ಥಳದಲ್ಲಿ ಬೇಕಾಗಿರುವುದಿಲ್ಲ, ಆದರೆ ಅದನ್ನು ಮಾಡಿರುತ್ತೇವೆ. ಹಾಗೆ ಮಾಡಿದ್ದಲ್ಲಿ ನೀರು ಕುಡಿಯಲೇಬೇಕು. ಅಂದರೆ ಅದರಿಂದ ಆಗಬಹುದಾದ ಪರಿಣಾಮವನ್ನು ಅನುಭವಿಸಲೇಬೇಕು. ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲವನ್ನು ಪಡೆಯಲೇಬೇಕು. ಕೆಟ್ಟ ಕೆಲಸವಾದಲ್ಲಿ ಅದರ ಪರಿಣಾಮ ಕೆಟ್ಟದಾಗಿರುತ್ತದೆ, ಒಳ್ಳೆಯ ಕೆಲಸವಾಗಲಿ ಅದರ ಪರಿಣಾಮ ಒಳ್ಳೆಯದೇ ಆಗಿರುತ್ತದೆ. ನೋಡಿ, ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ನೀವು ವಿವರಣೆಯನ್ನು ಮತ್ತೊಮ್ಮೆ ಬರ್ಕೊಳ್ಬೇಕು. ಉಪ್ಪು ತಿಂದವನು ನೀರು ಕುಡಿಯಲೇಬೇಕಾಗುತ್ತದೆ, ಏಕೆಂದರೆ ಉಪ್ಪಿನ ಗುಣವೇ ಹಾಗೆ, ಅದು ನೀರನ್ನು ಕುಡಿಸಿಯೇ ಬಿಡುತ್ತದೆ. ಹಾಗೆಯೇ ತಪ್ಪು ಕೆಲಸ ಮಾಡಿದರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಬರೀ ಉಪ್ಪನ್ನು ಯಾರೂ ತಿನ್ನಲು ಹೋಗುವುದಿಲ್ಲ. ತಿಳುವಳಿಕೆ ಇರುವವರು, ವಿವೇಕಿಗಳು ತಪ್ಪು ಕೆಲಸವನ್ನು ಮಾಡಲು ಹೋಗುವುದಿಲ್ಲ.
ತಪ್ಪು ಕೆಲಸ ಮಾಡಿದರೆ ಅದು ಉಪ್ಪು ತಿಂದಂತೆ, ಅದಕ್ಕೆ ಪ್ರತಿಯಾಗಿ ತಕ್ಕ ಶಿಕ್ಷೆಯನ್ನು ಪಡೆಯಲೇಬೇಕಾಗುತ್ತದೆ ಎಂಬುದು ಅವರಿಗೆ ಗೊತ್ತಿರುತ್ತದೆ. ಆದ್ದರಿಂದಲೇ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆ ಪ್ರಚಲಿತದಲ್ಲಿರುವುದು. ನೋಡಿ, ಇಷ್ಟು ನೀವು ವಿವರಣೆಯನ್ನು ಬರೆದುಕೊಂಡ್ರೆ ನಿಮಗೆ 2 ಅಂಕ. ಗಾದೆ ಮಾತಿಗೆ ಟೋಟಲ್ ಆಗಿ 3 ಅಂಕ ಇರುತ್ತೆ. ನೋಡ್ಕೊಂಡ್ರಲ್ಲ ಹೇಗೆ ಬರಿಬೇಕೆಂದು ಮತ್ತೊಮ್ಮೆ ನೋಡ್ಕೊಳ್ಳಿ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇವು ನಮ್ಮ ಪೂರ್ವಿಕರ ಅನುಭವದಿಂದ ಹೇಳಿರುವ ನೀತಿ ಮಾತುಗಳಾಗಿವೆ. ಅಂತಹ ಜನಪ್ರಿಯ ಗಾದೆಗಳಲ್ಲಿ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆಯು ಒಂದಾಗಿದೆ. ನೆಕ್ಸ್ಟ್, ಇದಾದ ನಂತರ ವಿವರಣೆ. ಉಪ್ಪು ತಿನ್ನುವುದೆಂದರೆ ಬೇಡದಿರುವ ಕೆಲಸ ಮಾಡುವುದು, ಅಗತ್ಯ ಇರದ ಕಾರ್ಯವನ್ನು ಎಸಗುವುದು. ಆ ಕಾರ್ಯ ಆ ಸಮಯಕ್ಕೆ ಆ ಸ್ಥಳದಲ್ಲಿ ಬೇಕಾಗಿರುವುದಿಲ್ಲ, ಆದರೆ ಅದನ್ನು ಮಾಡಿರುತ್ತೇವೆ. ಹಾಗೆ ಮಾಡಿದ್ದಲ್ಲಿ ನೀರು ಕುಡಿಯಲೇಬೇಕು. ಅಂದರೆ ಅದರಿಂದ ಆಗಬಹುದಾದ ಪರಿಣಾಮವನ್ನು ಅನುಭವಿಸಲೇಬೇಕು. ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲವನ್ನು ಪಡೆಯಲೇಬೇಕು. ಕೆಟ್ಟ ಕೆಲಸವಾದಲ್ಲಿ ಅದರ ಪರಿಣಾಮ ಕೆಟ್ಟದಾಗಿರುತ್ತದೆ. ಒಳ್ಳೆಯ ಕೆಲಸವಾಗಲಿ ಅದರ ಪರಿಣಾಮ ಒಳ್ಳೆಯದೇ ಆಗಿರುತ್ತದೆ. ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಉಪ್ಪು ತಿಂದವನು ನೀರು ಕುಡಿಯಲೇಬೇಕಾಗುತ್ತದೆ, ಏಕೆಂದರೆ ಉಪ್ಪಿನ ಗುಣವೇ ಹಾಗೆ, ಅದು ನೀರನ್ನು ಕುಡಿಸಿಯೇ ಬಿಡುತ್ತದೆ. ಹಾಗೆಯೇ ತಪ್ಪು ಕೆಲಸ ಮಾಡಿದರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಬರೀ ತಪ್ಪನ್ನು ಯಾರೂ ತಿನ್ನಲು ಹೋಗುವುದಿಲ್ಲ. ನೋಡಿ, ಬರೀ ಉಪ್ಪನ್ನು ಯಾರೂ ತಿನ್ನಲು ಹೋಗುವುದಿಲ್ಲ. ತಿಳುವಳಿಕೆ ಇರುವವರು, ವಿವೇಕಿಗಳು ತಪ್ಪು ಕೆಲಸವನ್ನು ಮಾಡಲು ಹೋಗುವುದಿಲ್ಲ. ತಪ್ಪು ಕೆಲಸ ಮಾಡಿದರೆ ಅದು ಉಪ್ಪು ತಿನ್ನಂತೆ, ಅದಕ್ಕೆ ಪ್ರತಿಯಾಗಿ ತಕ್ಕ ಶಿಕ್ಷೆಯನ್ನು ಪಡೆಯಲೇಬೇಕಾಗುತ್ತದೆ ಎಂಬುದು ಅವರಿಗೆ ಗೊತ್ತಿರುತ್ತದೆ. ಆದ್ದರಿಂದಲೇ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆ ಪ್ರಚಲಿತದಲ್ಲಿರುವುದು. ನೋಡ್ಕೊಂಡ್ರಲ್ಲ ಗಾದೆ ಮಾತನ್ನು ಹೇಗೆ ವಿಸ್ತರಿಸಿ ಬರೆಯುವುದೆಂದು. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಈ ಗಾದೆಯ ಬಗ್ಗೆ ತಿಳ್ಕೊಂಡ್ರಲ್ಲ. ಹಾಗಾದರೆ ಧನ್ಯವಾದಗಳು.